ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿಮ್ಮ ಮೇಲೂ ನಂಬಿಕೆ ಇಲ್ಲ, ನಮ್ಮ ಮೇಲೂ ನಂಬಿಕೆ ಇಲ್ಲ, ನಿಮ್ಮ ತಾಲೂಕ್ ಸಂಘದ ಮೇಲೂ ನಂಬಿಕೆ ಇಲ್ಲ. ನಂಬಿಕೆ ಇರೋರ್ ಜೊತೆ ನಾವು ಬಂದನ, ಅವ್ರ ಜೊತೆ ಮಾತಾಡಿ. ಸುಮ್ಮನೆ ಅದಕ್ಕೆ ಮಾತಾಡಿದ್ರಿ ನೀವು? ನಿಮ್ಗೆ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ. ಕೂತ್ಕೊಳ್ಳಿ, ನಮ್ಗೆ ಕೊಡಿ ಕೊಡಿ ಅಂತ ಯಾಕಂದ್ರೆ ನೀವು ನೀವೇ ಕೇಳ್ತಿದ್ರಪ್ಪ ಕೊಡಿ ಕೊಡಿ ಅಂತ.
ಅವ್ರ ನಂಬಿಕೆ ಅದ, ಅವ್ರು ಕರ್ಕೊಂಬಂದಾರ.
ಇರ್ರಿ, ಈಗ ರವಿಕುಮಾರ್ ಇದೇ ಅಷ್ಟೇ. ಅಲ್ಲಿ ಕುಲಕ್ಕೆ ಹೋಗ್ಬೇಕು, ಕುಲದಲ್ಲೇ ಮಾಡಬೇಕು ಅಂತ ಯಾವುದೋ ಕಟ್ಟುನಿಟ್ಟಿನ ಆದೇಶ ಇಲ್ಲ. ಹೋಯ್ತನಪ್ಪ, ಸರ್ಕಾರದಲ್ಲಿ ಏನಿದೆ, ಸರ್ಕಾರದಿಂದ ಏನು ಮೂಲಭೂತ ಸೌಕರ್ಯಗಳು ಕೊಡಬೇಕು, ಅದಕ್ಕೆ ಯಾರೇ ತೊಂದರೆ ಮಾಡ್ತಾರೆ ಅಂದರೆ ಸರ್ಕಾರದ ಸಂಸ್ಥೆಗಳಿವೆ. ಈಗ ಹೇಳಿಲ್ರಿ, ಈಗ ಮದುವೆ ಅವ್ರಿಗೆ ಕರೆದ್ರೆ ಒಂದು ಸಮೂಹ, ಒಂದು ಹಬ್ಬ ಹುಣ್ಣಿಮೆ ಮಾಡಬೇಕು, ಒಂದು ಜವಾಬ್ದಾರಿ ತಗೋಬೇಕು ಅಂತ ಅವರು ನಿಮ್ಮ ಕುಲ ಪದ್ಧತಿ ಪ್ರಕಾರ ಯಾವುದೇ ಒಂದು ಶಾಸ್ತ್ರ ಸಂಪ್ರದಾಯಗಳಿದ್ರೆ ಅದಕ್ಕೆ ಅವರು ಅಷ್ಟೇ ಇರ್ತಕ್ಕಂಥ ದಿನಗಳಲ್ಲಿ ಪೂಜೆ ಪುನಸ್ಕಾರ ಹೊಂದಾಣಿಕೆಯಿಂದ ಬಾಳ್ಬೇಕು ಅನ್ನೋದೇ ಹೊರತು ಒಬ್ರಿಗೆ ಇದು ಮಾಡಬೇಕು ಅಥವಾ ಅಲ್ಲಿ ಹೋಗಿ ಕಂಪಲ್ಸರಿ ನೀನು ಕುಲಕ್ಕೆ ಬರಬೇಕು, ಕುಲದ ನಾವ್ ಹೇಳ್ದಂಗೆ ಕೇಳ್ಬೇಕು ಅನ್ನೋದು ಇಲ್ಲ. ಯಾವುದೇ ಅದೇನು ಆ ಥರ ಇದೇನಲ್ಲ. ಇಷ್ಟ ಇದ್ರೆ ಅವರು ಹೋಗ್ಬೋದು, ಇಷ್ಟ ಇಲ್ಲ ಅಂದ್ರೆ ಇರ್ಬೋದು. ಆದರೆ ಕಾನೂನು ವ್ಯಾಪ್ತಿಯಲ್ಲಿ ನಿಮ್ಗೆ ಏನಾದ್ರು ಸರ್ ಸಾರ್ವಜನಿಕ ಸೇವೆಗಳಿಗೆ, ಸಾರ್ವಜನಿಕ ಅಗತ್ಯಗಳಿಗೆ ಯಾವ ರೀತಿ ತಕ ಕೊಡ್ತಾರೆ, ಕಾನೂನಿದೆ, ಕೋರ್ಟ್ ಇದೆ, ಅರ್ಥ ಆಯ್ತಾ? ಅದಕ್ಕೆ ಏನಿದೆ ಅಡ್ಡಿ ಪಡೆದ ಅದಕ್ಕೆ ನಾವು ಅದನ್ನ ಕೇಳ್ತೀವಿ. ಈಗ ನಿಮಗೆ ನನಗೆ ನೀರು ಕೊಡೋಕ್ಕೆ ಅಡ್ಡಿ ಪಡ್ತಾರೆ ಕೇಳ್ತೀರಿ, ನಿಮ್ಗೆ ಅಡ್ಡಿ.
ಕೊಟ್ಟಿದ್ದೇನಪ್ಪ ನೀನು ಇಲ್ಲ ಅಲ್ವಾ? ಸೊ ಇದು ಯಾಕೆ ಇದು ಬೇರೆ ಬೇರೆ ಥರ ಹೋಗಿ ಆಗ್ತಾ ಇದೆ? ನಮಗೆ ಮೊನ್ನೆ ಒಂದು ಎಸ್ ಸಿ ಎಸ್ ಟಿ ಮೀಟಿಂಗಲ್ಲಿ ನಿಮ್ಮದು ಸಬ್ಜೆಕ್ಟ್ ಬಂದಿದೆ, ನನಗೆ ಎನ್ಶೂರ್ ಮಾಡಿದ್ದಾರೆ, ಸ್ಥಳಕ್ಕೆ ಹೋಗಿ ಭೇಟಿ ಮಾಡಿ ಏನಿದೆ ಪೂರ್ಣ ವಿಚಾರಣೆ ಮಾಡಿ ಕೊಡಬೇಕು ಅಂತೇಳಿ ಅಲ್ಲಿ ನಾವು ಬರ್ತಿದ್ವಿ. ಬರೋಷ್ಟರಲ್ಲಿ ಇದು ಬೇರೆ ಬೇರೆ ಬಣ್ಣ ತಿರುಗ್ತು, ಯಾರೋ ಬಂದರು, ಅದಾಯಿತು ಇದಾಯಿತು, ಇದು ಅದು ಬೇಡ. ದಯವಿಟ್ಟು ನಿಮಗೂ ಹೇಳ್ತೇನೆ ನೋಡಿ, ನಿಮ್ಗೆ ಏನಾರು ಸಮಸ್ಯೆ ಇದೆಯಾ ಸ್ಟೇಷನ್ಗೆ ಬನ್ನಿ. ನೀವು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅದು ಬೇರೆ ಬೇರೆ ಕಾನೂನು ಉಲ್ಲಂಘನೆಗೆ ಎಡೆ ಮಾಡಿಕೊಡ್ತದೆ. ಅದಕ್ಕೆ ಯಾರೂ ಅವಕಾಶ ಮಾಡಿಕೊಡ್ಬೇಡಿ. ಈಗ ನೋಡಪ್ಪ, ಎಲ್ಲ ವಿಚಾರಣೆ ಆಗಿದ್ದ ಪ್ರಕಾರವಾಗಿ ಸಾಮಾಜಿಕ ಬಹಿಷ್ಕಾರವಾಗಿ ನಿಮಗೆ ಆಗಿಲ್ಲ ಅನ್ನೋದು ಇಲ್ಲಿ ಒಂದು ಮನದಟ್ಟಿಗೆ ಬಂದಿದೆ. ಅಂದರೆ ಸಾಮಾಜಿಕ ಬಹಿಷ್ಕಾರ ಅಂದ್ರೆ ಏನು? ನಿಮಗೆ ನೀರು ಮನೆಯಲ್ಲಿ ಏರಿಯಾದಲ್ಲಿ ನೀರಿಗೆ ಅಥವಾ ಮೂಲಭೂತ ಸೌಕರ್ಯಕ್ಕೆ ಏನಾದ್ರು ನಿಮಗೆ ಅಡಚಣೆ ಮಾಡಿ ಆ ಥರದಾಗಿದ್ದಾಗ ಅದು ಬರ್ತದೆ. ಏನು ಸಾಹೇಬ್ರೆ? ಸೊ ಅದು ಇವರು ಕೂಡ ಮಾತಾಡಿದ್ದಾರೆ. ಇನ್ನು ಉಳಿದಂತೆ ನಿಮ್ಮಲ್ಲಿ ಒಂದು ಸಮಾಜದಲ್ಲಿ ಒಂದು ನ್ಯಾಯ ಪಂಚಾಯತ್ಗೆ ಅದೆಲ್ಲ ಇರ್ತದೆ. ಅದು ನಿಮ್ಮ ನಿಮ್ಮ ಊರಿನಲ್ಲಿ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಮಾಡ್ಕೊಂಡಿರ್ತೀರ. ಅದೇನು ಆ ಊರಿನಲ್ಲಿಂದ ನಮ್ಮ ಊರಿನಿಂದ ಯಾವುದೇ ಒಂದು ಸ್ಟೇಷನ್ಗೆ ಹೋದ್ರೆ ನಮ್ಮ ಊರಿಗೆ ಅವಮಾನ ಅನ್ನೋದು ಒಂದು ಹಿಂದಿನಿಂದ ಬಂದಂಥ ಮಾದರಿಯಲ್ಲಿ ನೀವು ಅದು ಇನ್ನೂ ಮುಂದುವರ್ಸ್ಕೊ ಬಂದಿರ್ತೀರ. ಆಯ್ತು, ಅದು ಮುಂದುವರ್ಸ್ಕೊ ಬಂದು ಕೆಲವು ವಿಚಾರಗಳು ನೀವು ಅಲ್ಲೇ ಬಗೆಹರಿಸಂಥದ್ದಾಗ್ಬೋದು, ಆಗ್ಲಿಲ್ಲ ಅಂದ್ರೆ ಇಲ್ಲಿ ಸ್ಟೇಷನ್ ಬರುವಂಥದ್ದು ಆಗ್ತಾ ಇದೆ. ಸೊ ನೋಡಿ, ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಗಿದೆ. ಅಟ್ಲೀಸ್ಟ್ ಈಗ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಹತ್ತು ವರ್ಷ ಆಗಿದೆ. ಹತ್ತು ವರ್ಷದಲ್ಲಿ ಒಂದ್ಸಲ ಯಾರು ಒಂದು ಸ್ಟೇಷನ್ ಮಾಡ್ಬೋದಾಗಿತ್ತು, ಕೇಳ್ಬೋದಾಗಿತ್ತು, ಮಾಡ್ಲಿಲ್ಲ. ಅಲ್ಲ, ನಾನು ಹೇಳ್ಬಿಡ್ತೇನೆ, ಆಯ್ತು, ನಾನು ಹೇಳ್ಬಿಡ್ತೇನೆ. ಅದಕ್ಕೆ ನಾನೇನು ಹೇಳ್ತೇನೆ, ಇದು ನಿಮ್ಮ ಸಮಾಜದಲ್ಲಿ ಏನು ಒಂದು ಸಣ್ಣ ಪುಟ್ಟ ಮನಸ್ತಾಪ, ಒಂದು ಯಾವುದೋ ಒಂದು ಮಾತಿಗೆ ಏನೋ ಒಂದು ಕಾಲ್ ತಂದು ಏನಾಯ್ತು, ನೀವೊಂದು ನ್ಯಾಯಕ್ಕೆ ಮಾಡಿದ್ರಿ, ಅದನ್ನ ಧಿಕ್ಕರಿಸಿದ್ರು ಅನ್ನೋ ಒಂದು ವಿಚಾರಕ್ಕೆ ಇಷ್ಟು ಉಲ್ಬಣ ಆಗಿದೆ ಅನ್ನೋದು ಮೇಲ್ನೋಟ ಕಂಡು ಬರ್ತದೆ ಅಲ್ವಾ? ಸೊ ಈಗ ಇಷ್ಟ ಇಲ್ಲ ಅಂದ್ರೆ ಅವತ್ತು ಹೇಳಿ ಮುಗಿಸ್ಕೊಂಡು ನೀವು ಏನು ಕಾನೂನಾತ್ಮಕ ಮಾಡ್ಬೋದಾಗಿತ್ತು, ಅದನ್ನು ಮಾಡಲಿಲ್ಲ. ಈಗ ಹತ್ತು ವರ್ಷ ಅದನ್ನೇ ಅದನ್ನೇ ಹೇಳ್ಕೊಂಡು ಬಂದ್ಬಿಟ್ಟು ಈಗ ಹಾಕಿದೆ ಅದು ಇದು ಅಂತೇಳಿ ಎಲ್ಲ ಕಡೆ ಇದು ಮಾಡೋದು ತಪ್ಪಾಗ್ತದೆ. ಅರ್ಥ ಆಯ್ತಾ ನಿಮಗೆ? ಇಲ್ಲಿ ಏನು ಎಲ್ಲ ಇದ್ದೀರಿ, ಒಂದು ಹೇಳೋದು, ವೈರದಿಂದ ವೈರ ಶಾಂತ ಆಗೋದಿಲ್ಲ. ಅವೈರ ಅಂದ್ರೆ ಅವೈರದಿಂದ ನೀವು ವೈರ ಶಾಂತ ಮಾಡ್ಬೋದು. ಅಂದ್ರೆ ಒಬ್ಬನಿಗೆ ಒಬ್ಬನಿಗೆ ಆಗೋದಿಲ್ಲ. ನೀನು ಅದೇ ಮುಂದುವರ್ಸ್ಕೊಂಡು ಅವನು ಅದೇ ಮುಂದುವರ್ಸ್ಕೊಂಡು ಹೋದ್ರೆ ಅದು ಹಾಗೆ ನಿಮ್ಮ ಮಕ್ಕಳ ಕಾಲಕ್ಕೆ ನಿಮ್ಮ ಮೊಮ್ಮಕ್ಕಳ ಕಾಲಕ್ಕೆ ಅದು ಹಾಗೆ ಇರ್ತದೆ. ಒಂದು ಕ್ಷಮೆ ಏನು ಒಂದು ನಿಮ್ಮ ಕಮಿಟಿ ಇರ್ತದೆ, ಏನು ಆಯ್ತು ಹಿಂಗೆ ತಪ್ಪಾಗಿದೆ ಅಷ್ಟರಲ್ಲಿ ಮುಗಿದೋಗೋದು. ಆ ಮುಗಿದೋಗೋದನ್ನ ನೀವು ಇಷ್ಟು ಹತ್ತು ವರ್ಷ ಕ ತಗೊಬಂದಿರೋದು ಇದು ಒಂಥರ ದುರದೃಷ್ಟ ಅಂತ ಹೇಳ್ಬೋದು. ಅದರಿಂದ ಇನ್ನು ಮುಂದೆ ಆದ್ರೂ ಸರಿ, ಈಗ ಇದು ನಿಮ್ಮ ಒಂದು ಕಮ್ಯುನಿಟಿಯಲ್ಲಿ ಒಂದು ಬರ್ತದೆ, ಅಲ್ಲಿ ನಾವಿದ್ದೀವಿ, ನಮಗಿಂತ ಮೇಲಿದ್ದಾರೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಈಗ ಇಲ್ಲಿವರೆಗೆ ಆಗಿದೆ, ಅದನ್ನ ಹಿಂದೆ ಬಿಟ್ಬಿಡಿ. ಈಗ ಮುಂದೆ ಏನಾಗಬೇಕು, ಅದಕ್ಕೆ ಏನು ಪ್ರೊಸೀಜರ್, ಕ್ಷಮೆ ಇರ್ಬೋದು ಅಥವಾ ಬೇರೆ ಏನಿರ್ಬೋದು, ಅದು ನೀವು ನೀವು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಅನ್ಯೋನ್ಯವಾಗಿರ್ತೀರಾ ಇರಿ. ಇಲ್ವಾ ಅಲ್ಲಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಸಾಮಾಜಿಕ ತೊಂದರೆ ಕೊಟ್ಟರೆ ನಮಗೆ ಬಂದು ನೇರವಾಗಿ ಕಂಪ್ಲೇಂಟ್ ಕೊಡಿ, ಅದನ್ನು ನಾವೇನು ಕಾನೂನಾತ್ಮಕ ನಾವು ಮಾಡ್ತೀವಿ. ಈ ಇಷ್ಟೇ ವಿಚಾರಕ್ಕೆ ಈ ರೀತಿಯಲ್ಲಿ ನೋಡಿ ಅಷ್ಟು ಹೆಂಗಸರು ಅವರೆಲ್ಲ ಎಲ್ಲ ಕೆಲಸ ಎಲ್ಲ ಬಿಟ್ಟು ಇಲ್ಲಿ ಬರ್ಬೇಕಂದ್ರೆ ಅದಕ್ಕೇನು ಅರ್ಥ ಇದೆಯಾ? ಇದೇ ನಮ್ಮ ಊರಿಗೆ ಬಂದಿದ್ದಾರೆ, ಯಾರು ಬರ್ಲಿಕ್ಕೆ ಅದೇ ಫಸ್ಟ್ ಹೇಳ್ದೆ ನೋಡಿ, ನಿಮ್ದು ಸಂಘಟನೆ ಇರ್ಬೋದು, ಸಂಘಟನೆ ಯಾವುದಕ್ಕೆ ಅದಕ್ಕಷ್ಟೇ ಸೀಮಿತವಾಗಿ ನೀವು ಮಾಡ್ಕೋಬೇಕು. ಯಾರೋ ಒಬ್ಬ ವ್ಯಕ್ತಿ ಪರವಾಗಿ ಅಲ್ಲಿ ಹೋಗೋದು ಇಲ್ಲಿ ಹೋಗೋದಾದಾಗ ಅದು ಬೇರೆ ಬೇರೆ ಕಾನೂನಿಗೆ ಉಲ್ಲಂಘನೆ ಆಗೋದು ಇದಾಗ್ತದೆ. ನಾನು ಅದಕ್ಕೆ ಎಲ್ಲರೂ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಸೊ ಅದರಿಂದ ಈಗೇನು ಇಲ್ಲಿವರೆಗೆ ಆಗಿದೆ, ಫೈನಲ್ ಆಗಿ ಬಂದಿರೋದು ಇಷ್ಟೇ. ಒಂದು ಹತ್ತು ವರ್ಷದಿಂದ ಆಗಿದೆ, ಅದನ್ನ ನೀವು ಇಲ್ಲಿ ಸ್ಟಾಪ್ ಮಾಡಿಕೊಂಡು ಒಂದಾಗಿ ಬಾಳ್ತೀರಾ. ನಿಮ್ಮ ಊರು ಗ್ರಾಮದ ಮಟ್ಟದಲ್ಲಿದೆ, ತಾಲೂಕು ಮಟ್ಟದಲ್ಲಿದೆ, ಅಲ್ಲಿ ನಿಮ್ಮ ಒಂದು ಏನಿದೆ ಬಡವ ಅದ್ರ ಪ್ರಕಾರವಾಗಿ ನೀವು ಮಾಡಿ. ಇಲ್ವಾ ನಿಮಗೆ ಸಾಮಾಜಿಕವಾಗಿ ನಮಗೆ ಊರಿನಲ್ಲಿ ತೊಂದರೆ ಇದೆಯಾ, ನಮಗೆ ತಿಳಿಸಿ, ಕಂಪ್ಲೇಂಟ್ ಮಾಡ್ತೀವಿ, ನಾವೇನಿದೆ ಕಾನೂನು ತಗೊಳ್ತೀವಿ. ಇಷ್ಟು ಹೇಳ್ತಾ ನಿಮ್ಮ ನಿಮ್ಮ ಊರಿನಲ್ಲಿ ನೀವೆಲ್ಲ ಅನ್ಯೋನ್ಯತವಾಗಿ ಇರಿ. ಸಂಘಟನೆಯವ್ರಿಗೊಂದು ಕಿವಿ ಮಾತು, ದಯಮಾಡಿ ಈ ಥರ ವಿಚಾರಗಳಿದ್ರೆ ನಮ್ಮ ಸ್ಟೇಷನ್ಗೆ ಬಂದು ತಿಳಿಸಿ. ಅನವಶ್ಯಕವಾಗಿ ಅಲ್ಲಿ ಹೋಗಿ ಮತ್ತೆ ಬೇರೆ ಬೇರೆ ಥರ ಗೊಂದಲಕ್ಕೆ.
ಆಸ್ಪದ ಕೊಡಬೇಡಿ. ಅಲ್ಲ, ನಿಮ್ದು ಆಭರಣ ಇರ್ಬೋದು, ಆದ್ರೆ ಒ- ಒ- ಅಲ್ಲ, ಒಂದ್ ನಿಮಿಷ ನಾನು ಹೇಳ್ಬಿಡ್ತೇನೆ. ಆ ಬಣ ಈ ಬಣ ಅಂತ ಹೇಳ್ಬೋದು, ಬಟ್ ಸಾಮಾನ್ಯ ಜನಕ್ಕೆ ಏನ್ ಗೊತ್ತಾಗ್ತದೆ ಅವ್ರಿಗೆ? ಅದು ಅದು ಬಣ ಬರೋದಿಲ್ಲ. ನಮ್ಮೂರ್ಗೆ ಬಂದು ಮಾತಾಡ್ಲಿಕ್ಕೆ ಯಾರು ಈ ರೀತಿ ಬರ್ತದೆ. ದಯವಿಟ್ಟು ಆ ಥರದ್ದು ಇದ್ರೆ ನಮ್ಮ ಗಮನಕ್ಕೆ ತನ್ನಿ. ನಾವೇನು ಕಾನೂನಾತ್ಮಕ ಇದೆ ನಾವು ಮಾಡ್ತೀವಿ. ಈ ಒಂದು ಸಭೆ ಆದ ನಂತರ ನಿಮ್ಮದು ಹತ್ತು ವರ್ಷದಿಂದ ಇದ್ದಿದ್ದು ಕೂಡ ನೀವು ಅವರು ಒಂದು ಒಮ್ಮತದಿಂದ ಬಾಳ್ಲೇನೋ ಆಶಿಸ್ತಾ ನಮ್ಮ ಪೊಲೀಸ್ ಇಲಾಖೆ ಹೇಳ್ತಾ ಈ ಒಂದು ಸಭೆ.
ಕೊನೆಯದಾಗಿ ಒಂದೆರಡು ಮಾತಾಡೋದು.